Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ 16ನೇ ಪ್ರಶ್ನೆ. ನಿಸರ್ಗದಲ್ಲಿ ಅಪರಿಮಿತ ಪ್ರಮಾಣದಲ್ಲಿ ದೊರೆಯುವ ನೈಸರ್ಗಿಕ ಸಂಪನ್ಮೂಲ. ಅಪರಿಮಿತ ಅಂದ್ರೆ ಏನು? ಬಹಳಷ್ಟು ಪ್ರಮಾಣದಲ್ಲಿ, ಅದಕ್ಕೆ ಒಂದು ಲಿಮಿಟ್ ಇಲ್ಲ ಅಲ್ವಾ? ಅದನ್ನ ಅಪರಿಮಿತ ಪ್ರಮಾಣದಲ್ಲಿ ಅಂತ ಹೇಳ್ತೀವಿ. ನಮಗೆ ಅಪರಿಮಿತ ಪ್ರಮಾಣದಲ್ಲಿ ದೊರೆಯುವ ನೈಸರ್ಗಿಕ ಸಂಪನ್ಮೂಲ ಯಾವುದು? ಪೆಟ್ರೋಲಾ? ಹೌದಾ? ಇಲ್ಲ, ಪೆಟ್ರೋಲ್ ನಮಗೆ ಅಪರಿಮಿತ ಪ್ರಮಾಣದಲ್ಲಿ ದೊರೆಯೋದಿಲ್ಲ, ಲಿಮಿಟೆಡ್ ಇದೆ, ಪರಿಮಿತ ಇದೆ. ಕಲ್ಲಿದ್ದಲು ಕೂಡ ನಮಗೆ ಲಿಮಿಟೆಡ್, ಪರಿಮಿತವಾಗಿದೆ. ನಾವು ಎಷ್ಟು ಬೇಕಷ್ಟು ಮನ್ಸಿಗೆ ಕಂಡಷ್ಟು ಉಪಯೋಗಿಸ್ಲಿಕ್ಕೆ ಆಗುದಿಲ್ಲ. ಹಾಗೆ ಮಾಡಿದ್ವಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನೂ ಉಳಿಯೋದಿಲ್ಲ. ಹಾಗಾಗಿ ಅದೆಲ್ಲ ಲಿಮಿಟೆಡ್ ಇದೆ, ಅದನ್ನ ಸರಿಯಾಗಿ ನಾವು ವಿವೇಚನೆಯಿಂದ ಉಪಯೋಗಿಸಬೇಕು. ಇಲ್ಲಿ ಅಪರಿಮಿತ ಪ್ರಮಾಣದಲ್ಲಿ ದೊರೆಯುವಂತದ್ದು ಅಂದ್ರೆ ನಮಗೆ ಸೌರ ಬೆಳಕು ಮತ್ತು ಗಾಳಿ, ಇವು ನಮಗೆ ಅಪರಿಮಿತ ಪ್ರಮಾಣದಲ್ಲಿ ದೊರೆಯುವಂತಹ ಸಂಪನ್ಮೂಲಗಳಾಗಿವೆ. ಇಲ್ಲಿ ನೋಡಿ, ಸೌರ ಬೆಳಕು ಮತ್ತೆ ಗಾಳಿ. ಈಗ ಉದಾಹರಣೆಯನ್ನ ನೋಡೋಣ. ಎಲ್ಲ ಕಡೆ ಸೋಲಾರ್ ಪ್ಯಾನೆಲ್ ಅನ್ನ ಹಾಕ್ತಾ ಬರ್ತಿದ್ದಾರೆ ಅಲ್ವಾ? ಸೌರಶಕ್ತಿಯನ್ನ ಉಪಯೋಗಿಸಿಕೊಂಡು ಅದನ್ನ ವಿದ್ಯುತ್ ಶಕ್ತಿಯಾಗಿ ಬದಲಾಯಿಸುವಂತಹ ಸೌರ ಫಲಕಗಳನ್ನ ಉಪಯೋಗಿಸ್ತಿದ್ದಾರೆ. ಈಗ ಹಾಕ್ತಿದ್ದಾರೆ ಅಂತ ಒಂದ್ ಕಡೆ ಸೂರ್ಯನ ಬೆಳಕು ಬೀಳೋದು ಕಡಿಮೆ ಆಗ್ತಿದ್ಯಾ? ಇಲ್ಲ. ಮೊದಲೆಷ್ಟು ಸೂರ್ಯನ ಬೆಳಕು ಬೀಳ್ತಿತ್ತೋ ಈಗ್ಲೂ ಅಷ್ಟೇ ಸೂರ್ಯನ ಬೆಳಕು ಬೀಳ್ತಾ ಇದೆ. ಹಾಗಾಗಿ ಸೌರ ಬೆಳಕು ಅಪರಿಮಿತವಾಗಿರ್ತದೆ. ಗಾಳಿ, ಇಲ್ಲಿ ನೋಡಿ, ಈ ರೀತಿಯಾದಂತಹ ಗಾಳಿ ಪಂಖಗಳನ್ನ ಹಲವಾರು ಕಡೆ ತಂದಿದ್ದಾರೆ ಅಲ್ವಾ? ಈಗ ಗಾಳಿ ಪಂಖಗಳನ್ನ ಹಾಕಿದ್ದಾರೆ ಅಂತ ಗಾಳಿ ಕಡಿಮೆ ಆಯ್ತಾ? ನಾವು ಗಾಳಿಯನ್ನ ಉಪಯೋಗಿಸ್ತಿದೀವಿ ಅಂತ ಗಾಳಿ ಕಡಿಮೆ ಆಯ್ತಾ? ಗಾಳಿ ಕಡಿಮೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಇದು ಅಪರಿಮಿತ ಪ್ರಮಾಣದ ಸಂಪನ್ಮೂಲ. ಹಾಗಾಗಿ ನಿಸರ್ಗದಲ್ಲಿ ಅಪರಿಮಿತ ಪ್ರಮಾಣದಲ್ಲಿ ದೊರೆಯುವ ನೈಸರ್ಗಿಕ ಸಂಪನ್ಮೂಲ ಯಾವುದು ಅಂದ್ರೆ ಸೌರ ಬೆಳಕು ಮತ್ತೆ ಗಾಳಿ ಅಂತ ಉತ್ತರವನ್ನ ಬರೀಬೇಕು. Thank you.